ರಾಷ್ಟ್ರೀಯ ಸಲಹಾ ಸಮಿತಿ ಅಧ್ಯಕ್ಷರು ಮಾಡಿದ್ದಾರೆ ಸಿದ್ದರಾಮಯ್ಯ ಅವ್ರನ್ನ. ಏನ್ ಮೆಸೇಜ್ ಸರ್? ಏನ್ ಬೇರೆಯವ್ರ ತಂತ್ರ ಇದೆ?
ಏನೋ ರಾಜಕಾರಣ ಮಾಡ್ತಾರೆ ಎಲ್ಲ ರಾಜಕಾರಣದಾಗ ಹಂಗೆ. ಅವ್ರು ಇಲ್ಲೇನ ಕರ್ನಾಟಕದಲ್ಲಿ ಒಂದು ಅಹಿಂದ ಅಂತ ಏನ್ ಅವ್ರು ಇದು ಮಾಡಲ್ಲ, ಅದನ್ನ ಇಡೀ ರಾಷ್ಟ್ರದಾಗ ಮಾಡ್ಬೇಕಂತ ಹೇಳಿ ಅವ್ರೇನ್ರ ಅವ್ರದ್ದು ವಿಚಾರ ಇರ್ಬೇಕು ಸಿದ್ದರಾಮಯ್ಯ ಅವ್ರ್ದು.
ಸಿದ್ದರಾಮಯ್ಯ
ಅಥವಾ ಡೆಲ್ಲಿ ಕಳ್ಸಾಕ ಡೆಲ್ಲಿ ಕಳ್ಸಾಕ ಅವ್ರಿಗೊಂದು ಪ್ಲಾಟ್ಫಾರ್ಮ್ ತಯಾರು ಮಾಡತ್ತಾರ ಈಗ.
ಅಲ್ಲ,
ಅಲ್ಲ ಸರ್, ಅವರು ಸಿಎಂ ಸ್ಥಾನದಿಂದ ಕೆಳಗಿಳಿಸುವಂತ
ಅದೇನ ಪ್ಲಾಟ್ಫಾರ್ಮ್ ತಯಾರು ಮಾಡ್ತಿರ್ಬೇಕು ಅಲ್ಲಿಪ್ಪ ನಿಮ್ಗ ಡಿಮೋಷನ್ ಬೈ ಪ್ರಮೋಷನ್ ಅಂತ ಒಂದು ಇಂಗ್ಲಿಷ್ ನಲ್ಲಿ ಒಂದು ಶಬ್ದ ಐತಿ. ಹಾ ಅಂದ್ರ ಅವ್ರಿಗೆ ಪ್ರಮೋಷನ್ ಮಾಡಿ ಡಿಮೋಷನ್ ಮಾಡೋದು. ಆ ಅಂತದೇನ್ರ ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ನಾಯಕರದ ಡೆಲ್ಲಿಯಲ್ಲಿರುವಂತ ಹೈಕಮಾಂಡದ ವಿಚಾರ ಇರ್ಬೇಕು. ಅವ್ರಿಗೆ ರಾಷ್ಟ್ರೀಯ ಅಹಿಂದ ನಾಯಕರಂತ ಹೇಳಿ ಮಾಡಿ ಇಲ್ಲಿಂದ ಅವ್ರನ್ನ ಕುರ್ಚಿಯಿಂದ ಕೆಳಗಿಳಿಸುವಂತ ಆ, ಒಂದು ಪ್ಲಾನ್ ಏನ ಮಾಡ ಮಾಡತ್ತಾರಂತ ಅನಿಸ್ತದೆ.
ಸರ್, ಈಗ ಬಹಳ ಕಡಿಮೆ ಆಗಿದೆ.
ಯಾಕೆ ಕಡಿಮೆ ಆಗೈತಿ? ಬೆಳಗಾಂದಾಗ ಹೋರಾಟ ಆಯ್ತಲ್ಲ, ದೊಡ್ಡ ಪ್ರಮಾಣದ ಹೋರಾಟ.
ಅದಾದ್ಮೇಲೆ ಮುಂದೆ ಎಲ್ಲಿ ಇನ್ನೂ ಇಲ್ಲಿ
ಅದಾದ್ಮೇಲೆ ಈಗ ಮಾಡ ಮಾಡತೈತಿ. ಕಂಡ ದಿನಾನು ಹೋರಾಟ ಮಾಡೋದು ಇರುದಿಲ್ಲ. ಒಂದು ದೊಡ್ಡ ಹೋರಾಟ ಡಿಸೆಂಬರ್ದಾಗ ಮೊನ್ನೆ ಆಗಿದ್ದೈತಿ, ಮತ್ತೆ ಈಗ ಹೋರಾಟ ಮಾಡ್ತೇವೆ.
ಅಲ್ಲ ಸರ್, ಅದಾದ ನಂತರ ಈ ಹೋರಾಟವನ್ನು ಬದಿಗೆ ಬಿಟ್ಟು ಒಬ್ಬ ವ್ಯಕ್ತಿ ಪರವಾಗಿ ನಿಂತ್ಕೊಟ್ರು ಸ್ವಾಮೀಜಿ. ಹಾಗಾಗಿ ಹೋರಾಟವನ್ನು ಪೂರ್ತಿ
ಸ್ವಾಮೀಜಿ ಯಾವ್ದೋ ವ್ಯಕ್ತಿ ಪರವಾಗಿಲ್ರಿ, ಅವ್ರ ಇಶ್ಯೂ ಪರವಾಗಿ ಅವರು ಅವ್ರ ಅವ್ರ
ಅಲ್ಲಲ್ಲ, ಪರ್ಟಿಕ್ಯುಲರ್ ಆಗಿ ಯತ್ನಾಳ ವಿಚಾರವಾಗಿ ಏನು ಅಲ್ಲೇನ್ ಬಂತಲ್ಲ, ಅಲ್ಲಿಂದ ಅದು ಡೈವರ್ಟ್ ಆಗ್ತಾ ಹೋಯ್ತು ಅಂತ ಹೇಳ್ತಾರೆ.
ಪರ್ಟಿಕ್ಯುಲರ್ ಎಲ್ಲ ಎಲ್ಲ ವಿಚಾರವಾಗಿ ಅವ್ರ ಪರವಾಗಿ.
ಹಂಗೇನಿಲ್ಲ. ಈಗ ನೋಡ್ರಿ, ಸಮಾಜದ ಹೋರಾಟದಲ್ಲಿ ಮುಂದಿದ್ದವ್ರ ಯಾರ ಇದ್ದಾರ, ಅದಕ್ ನ್ಯಾಚುರಲಿ ಸಮ ಅದ್ರ ಬಗ್ಗೆ ಅವ್ರ ಸ್ಪಂದನೆ ಮಾಡ್ಬೇಕಾಗ್ತೈತಿ. ಇಲ್ಲಿಕ್ರ ಅದ್ರ ಬಗ್ಗೆ ಮಾಡ್ಲಿಲ್ಲ ಅಂತಂದ್ರ ಅದ ಸಮಾಜನ ಅವ್ರಿಗೆ ಅಂತೈತಿ, ಸಮಾಜದ ಹೋರಾಟ ಮಾಡಿದವ್ರಿಗೆ ನೀವು ರಕ್ಷಣೆ ಮಾಡ್ಲಿಲ್ಲ ಕೊಡ್ಲಿಲ್ಲ ಅಂತೇಳಿ. ಆ ದೃಷ್ಟಿಯಿಂದ ಅವ್ರ ಆ ಡಿಸಿಷನ್ ತೆಗೆದುಕೊಂಡಿರ್ಬೇಕು.
ಸರಿ ಗದ್ದಲ.
ಅದ್ರ ಅರ್ಥ ಅವ್ರಿಗೆ ಸಮಾಜದ ವಿಷಯದ ಬಗ್ಗೆ ಕಾಳಜಿ ಇಲ್ಲ. ಈಗಾದ್ರೂ ಕೂಡ ನಮಗ ದಿನಾನು ಅವ್ರ ಸ್ವಾಮೀಜಿಗಳು ಫೋನ್ ಮಾಡಿದ್ರ ಅವ್ರು ಮಾಡೋದು ಅವ್ರದ್ದು ಸಮಾಜದ ಬಗ್ಗೆನ ಕಾಳಜಿ. ಅವ್ರ ಯಾರೋ ವ್ಯಕ್ತಿ ಬಗ್ಗೆ ನೀವ್ ಹೆಂಗದಿರಿ ಏನಂತ ಅವ್ರು ಕೇಳೋದೇ ಇಲ್ಲ ಯಾರಿಗೂ. ನಮ್ಗ ನೀವು ಸಮಾಜದ ಅದೇನಾಯ್ತು ಇದೇನಾತಂತ ಅದ ವಿಷಯನ.
ಅದಾದ್ಮೇಲೆ
ಅವ್ರು
ಅಲ್ಲ, ಅದಾದ್ಮೇಲೆ ಹೋರಾಟವೇ ನಿಂತ್ಬಿಡ್ತಲ್ಲ.
ಹೋರಾಟ ನಿಂತಿಲ್ಲ, ಹೋರಾಟ ಯಾವ್ದೇ ರೀತಿ ನಿಂತಿಲ್ಲ. ಕೋರ್ಟ್ ಕೋರ್ಟದಲ್ಲಿ
ಸ್ವಾಮೀಜಿಗಳು ಸೈಲೆಂಟ್ ಆಗಿರ್ತಾರೆ.
ಈಗ ಸರ್,
ಕೋರ್ಟದಲ್ಲಿ ಹೋರಾಟ ಮಾಡಿದ್ವಿ. ಕೋರ್ಟದಲ್ಲಿ ಮಾಡಿದ್ದಕ್ಕೆ ಕೋರ್ಟದಲ್ಲಿ ಆರ್ಡರ್ ಆಯ್ತು, ಮೂರ್ ತಿಂಗಳಲ್ಲಿ ಆಗ್ಬೇಕಂತೇಳಿ. ಈಗ ನಾಲ್ಕನೇ ತಾರೀಕಿಗೆ ಮುಗಿದ್ಕೊಳ್ಳಿ, ಈಗ ಮತ್ತೆ ಈಗ ಅದನ್ನ ಟೇಕಪ್ ಮಾಡ್ತೇವೆ.
ಈಗ ಸ್ವಾಮೀಜಿ, ಪಂಚಮಸಾಲಿ ಟ್ರಸ್ಟ್ ಇವೆಲ್ಲ ಕುಸ್ತಿ ನಡುವೆ ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷರು ಸಹ ಈ ಗದ್ದಲದವರು ಬದಲಾವಣೆ ಮಾಡಿದ್ರು. ಮತ್ತೆ ಯಾವ ರೀತಿ ಹೋರಾಟ ಆಗುತ್ತೆ ಸರ್? ಟ್ರಸ್ಟ್ ಅಧ್ಯಕ್ಷನ ಬದಲಾವಣೆ ಆಯಿತು, ಮುಂದೆ ಯಾವ ರೀತಿ ಇರುತ್ತೆ ಹೋರಾಟ?
ನೋಡ್ರಿ, ಇದು ಯಾವ್ದೋ ಒಂದು ಟ್ರಸ್ಟ್ ಇದ್ದ ಜವಾಬ್ದಾರಿ ಅಲ್ಲ, ಇದು ಇಡೀ ಸಮಾಜದ ಕೂಗೈತಿ. ಯಾವ್ದೋ ಒಂದು ಟ್ರಸ್ಟ್ ಅಷ್ಟ ಅಲ್ಲ, ಇಡೀ ಸಮಾಜ ಐತಲ್ಲ ಇವತ್ತು ಸ್ವಾಮೀಜಿ ಅವ್ರ ಜೊತೆ ಐತಿ. ಟ್ರಸ್ಟ್ ಅದು ಜಸ್ಟ್ ಅದ್ ಕೆಲಸ ಮಾಡಕ ಒಂದು ಅನುಕೂಲ ಆಗುವಂತ ಸಾಧನ ಅಷ್ಟ. ಆದ್ರೆ ಸ್ವಾಮೀಜಿಯವರು ಅದನ್ನೆಲ್ಲಾ ಮೀರಿ ನಿಂತ ಅವ್ರ ಕೆಲಸ, ಸಮಾಜದ ಕೆಲಸ ಮಾಡ್ತಾರ. ಮತ್ತ ಅವ್ರ ಒಂದ್ ರೀತಿ ಪಾದರಸ ಇದ್ದಂಗ, ಅವ್ರು ಒಂದ್ ಕಡೆ ಒಂದ ಕಡೆ ಹತ್ಕೊಂಡ್ ಕುತ್ಕೊಂಡ್ ಕೆಲಸ ಮಾಡೋರಲ್ಲ. ಇವತ್ ಇಲ್ಲಿದ್ರಂದ್ರ ಸಂಜೆಗೆ ಗುಲ್ಬರ್ಗದಾಗ ಇರ್ತಾರ, ನಾಳೆ ಬೆಳಿಗ್ಗೆ ಬೆಂಗಳೂರಾಗ ಇರ್ತಾರ, ಇನ್ನೊಂದ್ ದಿನ ಶಿವಮೊಗ್ಗದಾಗ ಇರ್ತಾರ. ಆ ರೀತಿ ಸ್ವಾಮೀಜಿ ಅವ್ರು ಭಾರಿ ಪಾದರಸ ಇದ್ದಂಗ. ಅವ್ರಿಗೆ ಯಾವ್ದೋ ಒಂದು ಟ್ರಸ್ಟ್ ಗಿಸ್ಟ್ ಕೆಲಸ ಇಲ್ಲ, ಅವರ ಒಂದ್ ದೊಡ್ಡ ಶಕ್ತಿ, ಅವರಿಂದಾನೇ ಇವತ್ತು ಹೋರಾಟ ನಡೀತಾ ಇರೋದು.
ಬಸ್ಸಸ್ ಅಂದ್ರೆ ಎಲೆಕ್ಟ್ರಿಕ್ ಬಸ್ಸಸ್ಗಳನ್ನ ಬೆಂಗಳೂರಿಗೆ ಕೊಡುವಂತ ಆ, ಸ್ವಾಗತಾರ್ಹ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಈ ನಿರ್ಧಾರವನ್ನ ನಾನು ಸ್ವಾಗತ ಮಾಡ್ತೀನಿ. ಯಾಕಂದ್ರೆ ಪ್ರೈಮ್ ಮಿನಿಸ್ಟರ್ ಕನಸಿನ ಪ್ರಕಾರ ಪ್ರೈಮ್ ಮಿನಿಸ್ಟರ್ ಯೋಜನೆಯನ್ನ ಸಮರ್ಪಕವಾಗಿ ನಮ್ಮ ರಾಜ್ಯಕ್ಕೆ ಬೆಂಗಳೂರಿಗೆ ತಲುಪಿಸುವಂತ ಕೆಲಸ ಶ್ರೀ ಕುಮಾರಸ್ವಾಮಿ ಅವರು ನಾಲ್ಕೂವರೆ ಸಾವಿರ ಹೊಸ ಬಸ್ಗಳನ್ನ ಕೊಡುವುದರ ಮೂಲಕ ಇವತ್ತು ನಾವು ಇಡೀ ರಾಜ್ಯಾದ್ಯಂತ ನಾವು ನೋಡಾತ್ತೀವಿ, ಬಸ್ಗಳಿಲ್ಲ ಬಸ್ಗಳಿಲ್ಲ ಅಂತ ಹೇಳಿ ಜನ ಒದ್ದಾಡ್ಬೇಕಾದ್ರೆ ನಾಲ್ಕೂವರೆ ಸಾವಿರ ಬಸ್ಗಳನ್ನ ಕುಮಾರಸ್ವಾಮಿ ಅವರು ಬೆಂಗಳೂರಿಗೆ ಈ ಬಸ್ಗಳನ್ನು ಕೊಡುವಂತ ಕೆಲಸ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಕುಮಾರಸ್ವಾಮಿ ಅವರಿಗೆ ನಾನು ಕೂಡ ಒಂದು ಪತ್ರವನ್ನ ಬರೆದಿದ್ದೇನೆ ಮೊನ್ನೆ. ಬರೆದು ನಮ್ಮ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಬಳ್ಳಾರಿ, ಬಿಜಾಪುರ, ಗುಲ್ಬರ್ಗ, ಉತ್ತರ ಕರ್ನಾಟಕದ ಈ ನಗರಗಳಿಗೆ ಕೂಡ ಈ ಯೋಜನೆಯನ್ನ ವಿಸ್ತರಿಸ್ರಿ. ನಾಲ್ಕೂವರೆ ಸಾವಿರ ಬಸ್ಗಳು ಬೆಂಗಳೂರಿಗೆ ಏನ್ ಕೊಟ್ಟಿರಿ, ಅದ್ರ ಜೊತೆ ನಮ್ಮ ಉತ್ತರ ಕರ್ನಾಟಕದ ನಗರಗಳಿಗೆ ಕೂಡ ನೀವು ಬಸ್ಸನ್ನ ಕೊಡ್ರಿ ಅಂತ ವಿನಂತಿ ಮಾಡಿದ್ದೇನೆ. ಪತ್ರ ಬರೆಯೋದಲ್ದ ಅವ್ರಿಗೆ ಫೋನ್ ಮಾಡಿ ಕೂಡ ನಾನು ವಿನಂತಿ ಮಾಡಿದ್ದೇನೆ. ಅವ್ರು ಇದಕ್ಕೆ ನಾನು ಸ್ಪಂದಿಸ್ತೇನೆ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಪತ್ರಿಕಾಗೋಷ್ಠಿಯ ಮೂಲಕ ಅವರಿಗೆ ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೇನೆ, ಉತ್ತರ ಕರ್ನಾಟಕಕ್ಕೆ ಕೂಡ ಈ ಬಸ್ಗಳನ್ನ ಈ ಬಸ್ಗಳನ್ನ ಕೊಡುವಂತ ಕೆಲಸ ತಾವು ಮಾಡಬೇಕು. ತಮ್ಮಿಂದ ಈ ಕೆಲಸ ಉತ್ತರ ಕರ್ನಾಟಕ ಜನರಿಗೆ ಸಿಗಲಿ ಅಂತ ನಾವು ವಿನಂತಿ ಮಾಡ್ಕೊಳ್ತೇವೆ. ಅವ್ರಿಗೆ ಇದ್ದಂತ ಸಮಾಜದ ಬಗ್ಗೆ ಇದ್ದಂತ ಕಾಳಜಿ ಅದನ್ನ ಯಾವ್ದೇ ರೀತಿಯಿಂದ ಯಾರಿಗೂ ಅದನ್ನ ಕಡಿಮೆ ಮಾಡಕ ಸಾಧ್ಯ ಇಲ್ಲ. ಮತ್ತೆ ಸ್ವಾಮೀಜಿಗಳಿಗಿರುವಂತ ಗೌರವ, ಸ್ವಾಮೀಜಿಗಳಿದ್ದಂತ ಅವ್ರದ್ದು ಏನೈತಿ ಅದು ಯಾವ್ದೋ ಒಂದು ಪೀಠದಿಂದ ಅವ್ರಿಗೆ ಬಂದಿದ್ದಲ್ಲ, ಅವ್ರ ಕೆಲಸದಿಂದ ಅವ್ರಿಗೆ ಸಮಾಜಕ್ಕ ಸಮಾಜದ ಮೇಲೆ ಅವ್ರಿಗೇನು ಕಾಳಜಿ ಐತಿ, ಪ್ರೀತಿ ಐತಿ, ಅದ್ರ ಮೇಲೆ ಬಂದಿದ್ದು. ಹಂಗಾಗಿ ಯಾವ್ದೇ ರೀತಿಯಿಂದ ಅದು ಅವ್ರದ್ದು ಹೋರಾಟನೂ ಕಡಿಮೆ ಆಗುವಂತ ಪ್ರಶ್ನೆ ಇಲ್ಲ, ಅವ್ರಿಗೆ ಅವ್ರದ್ದು ಇಂಪಾರ್ಟೆನ್ಸ್ ಕಡಿಮೆ ಆಗುವಂತ ಪ್ರಶ್ನೆನೂ ಇಲ್ಲ.
ಸರ್, ಯಾವ ರೀತಿ ಅನ್ನ ಬಿಜೆಪಿ ಸರ್ಕಾರ ಇದ್ದಾಗ?
ಸ್ವಾಮೀಜಿಗಳ ಮೂಲಕ ಅಲ್ಲಿ ಕೋರ್ಟ್ ಮೂಲಕ ಇದಕ್ಕೆ ಮೂವ್ ಮಾಡ್ತೇವೆ. ಕಂಟೆಂಪ್ಟ್ ಯಾಕಂದ್ರೆ ಮೂರ್ ತಿಂಗಳದಾಗ ಮಾಡ್ಬೇಕಿತ್ತು, ಮುಖ್ಯಮಂತ್ರಿಗಳು ಮಾಡಿಲ್ಲ ಅಂದ್ರೆ ಇದು ಕಂಟೆಂಪ್ಟ್ ಏನಾಗೈತಿ, ಇದ್ರ ವಿರುದ್ಧ ನಾವು ಕೋರ್ಟಿಗೆ ಹೋಗ್ತೇವೆ.
ಈ ಎಲ್ಲೋ ಒಂದ್ ಕಡೆ ಸ್ವಾಮೀಜಿಗಳು ಈಗ ಸ್ವಾಮೀಜಿಗಳನ್ನ ಸೈಲೆಂಟ್ ಮಾಡ್ಬಿಟ್ರ ಅಂತ, ಯಾಕಂದ್ರೆ ಈಗ ಅಧ್ಯಕ್ಷರು ಚೇಂಜ್ ಮಾಡಿದ್ರು ಈಗ ಒಂದು ವೀರಶೈವ ಸಂಬಂಧಪಟ್ಟಂಗೆ. ಆ, ಈಗ ಮೊದಲೇನೋ ಆ ಸ್ವಾಮೀಜಿಗಳು ಅಡ್ಡಾಡ್ತಿದ್ರು.
ತಮ್ಗೆಲ್ಲರಿಗೂ ಗೊತ್ತಿರುವಂಗ ಕರ್ನಾಟಕದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕ ಅನ್ಯಾಯ ಆಗತೈತಿ. ಈ ಅನ್ಯಾಯ ಸರಿದೂಗಿಸ್ಬೇಕು, ಟುವೇದಲ್ಲಿ ಸಮಾಜಕ್ಕೆ ಪ್ರಾತಿನಿಧ್ಯ ಕೊಡಬೇಕು ಅನ್ನುವಂಥ ದೊಡ್ಡ ಹೋರಾಟ ಬಹಳ ವರ್ಷದಿಂದ ಸಮಾಜದ ಪ್ರಥಮ ಜಗದ್ಗುರು ಶ್ರೀ ಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆದೈತಿ. ಅದ ಕಾರಣಕ್ಕಾಗಿ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ಕೂಡಲ ಸಂಗಮದಿಂದ ಬೆಂಗಳೂರು ತನಕ ಪಾದಯಾತ್ರೆಯನ್ನು ಕೂಡ ಮಾಡಿದರು. ಸುಮಾರು ಹತ್ತು ಲಕ್ಷ ಜನರ ದೊಡ್ಡ ಸಮಾವೇಶ ಬೆಂಗಳೂರಲ್ಲಿ ಆಗಿ ಸಮಾಜದ ಕೂಗನ್ನ ರಾಜ್ಯದ ಜನರಿಗೆ, ರಾಜ್ಯದಲ್ಲಿ ಅಧಿಕಾರ ಮಾಡುವಂತವ್ರಿಗೆ ತಲುಪಿಸುವಂತ ಕೆಲಸ ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಯಶಸ್ವಿಯಾಗಾಯ್ತು.
ಅದಕ್ಕೆ ಸ್ಪಂದಿಸಿದಂತ ಆಗಿನ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬೊಮ್ಮಾಯಿಯವರ ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ಸಮಾಜಕ್ಕೆ ಕೇವಲ ಲಿಂಗಾಯತ ಪಂಚಮಸಾಲಿ ಅಥವಾ ಕೇವಲ ಲಿಂಗಾಯತರಲ್ಲಿರುವಂತ ಪಂಚಮಸಾಲಿ ಸಮಾಜ ಮಾತ್ರ ಅಲ್ಲ, ಅದರಲ್ಲಿರುವಂತ ಎಲ್ಲಾ ಒಳಪಂಗಡಗಳಿಗೆ ಮತ್ತು ಒಕ್ಕಲಿಗರಿಗೆ, ರೆಡ್ಡರಿಗೆ, ಮರಾಠ ಈ ಎಲ್ಲಾ ಸಮಾಜಗಳಿಗೆ ಅನುಕೂಲ ಆಗುವಂಗ ಅನುಕೂಲ ಆಗುವ ರೀತಿಯಲ್ಲಿ
ಹೆಚ್ಚು
ಕ್ಯಾಟಗರಿ ಟೂ ಎ ಬದಲಿ ಕ್ಯಾಟಗರಿ ಟೂ ಸಿ ಮತ್ತು ಕ್ಯಾಟಗರಿ ಟೂ ಡಿ ಅನ್ನ ಮಾಡಿ ಅದರ ಮೂಲಕ ಹೆಚ್ಚಿನ ಐದು ಪರ್ಸೆಂಟ್ ಇದ್ದಂತ ರಿಸರ್ವೇಶನ್ ಅನ್ನ ಏಳು ಪರ್ಸೆಂಟಿಗೆ ಮಾಡಿ ಲಿಂಗಾಯತ ಸಮಾಜಕ್ಕ, ಮರಾಠ ಸಮಾಜಕ್ಕ ಅನುಕೂಲ ಮಾಡುವಂತ ಕೆಲಸ, ನಾಲ್ಕು ಪರ್ಸೆಂಟ್ ಇದ್ದಂತ ಒಕ್ಕಲಿಗರಿಗಿದ್ದಂತ ರಿಸರ್ವೇಶನ್ ಅನ್ನ ಆರು ಪರ್ಸೆಂಟಿಗೆ ಏರಿಸಿ ಒಕ್ಕಲಿಗರು, ರೆಡ್ಡಿಯರು, ರೆಡ್ಡಿಗಳು, ಬಲಿಜಿಗರು ಈ ಎಲ್ಲ ಸಮಾಜಕ್ಕೆ ಅನುಕೂಲ ಆಗುವಂತ ಐತಿಹಾಸಿಕ ನಿರ್ಧಾರವನ್ನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಭಾರತೀಯ ಜನತಾ ಪಕ್ಷದ ಸರ್ಕಾರ ತೆಗೆದುಕೊಂಡಿತ್ತು. ಆದ್ರೆ ಅದನ್ನ ಕಾರ್ಯರೂಪಕ್ಕೆ ತರಬೇಕಾದಂತ ಕಾಂಗ್ರೆಸ್ ಸರ್ಕಾರ ಅದನ್ನ ಕಾರ್ಯರೂಪಕ್ಕೆ ತರಾಕ ಯಾವುದೇ ರೀತಿಯ ಪ್ರಯತ್ನವನ್ನ ಮಾಡ್ತಾ ಇದ್ದಿಲ್ಲ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ, ಈಗಿನ ನಮ್ಮ ಸಿದ್ದರಾಮಯ್ಯನವರಿಗೆ ಆತರ ಆದವರ ಸುಪ್ರೀ ಹೈಕೋರ್ಟಿಗೆ ಕೋರ್ಟಿಗೆ ಹೋಗಿ ಈ ಭಾರತೀಯ ಜನತಾ ಪಕ್ಷ ತೆಗೆದುಕೊಂಡಂತ ನಿರ್ಧಾರವನ್ನ ಜಾರಿಗೆ ತೆಗೆದುಕೊಂಡು ಬರಬಾರ್ದು ಅಂತ ಅವರು ಕೋರ್ಟಿಗೆ ಹೋದಾಗ ಕೋರ್ಟಿನಲ್ಲಿ ಆವಾಗ ಒಂದು ಅಫಿಡವಿಟ್ ಅನ್ನ ಸರ್ಕಾರದಿಂದ ಕೊಟ್ಟಿತ್ತು. ಎಲೆಕ್ಷನ್ ಟೈಮ್ ಐತಿ, ಎಲೆಕ್ಷನ್ ಇದ್ದಿದ್ದಕ್ಕೆ ನೀವು ಇದನ್ನ ಡಿಸಿಷನ್ ತೆಗೆದುಕೊಂಡು ಬಂದಿರಿ ಅಂತ ಹೇಳಿದಾಗ ಎಲೆಕ್ಷನ್ ಇದ ಮುಂದಿನ ಹಿಯರಿಂಗ್ ಆಗೋ ತನಕ ಇದನ್ನ ನಾವು ಪೆಂಡಿಂಗ್ ಇಡ್ತೇವೆ, ಡಿಸಿಷನ್ ಇಂಪ್ಲಿಮೆಂಟ್ ಮಾಡುದಿಲ್ಲ ಅನ್ನುವಂತ ಒಂದು ಮುಚ್ಚಳಿಕೆಯನ್ನ ಸರ್ಕಾರದಿಂದ ಅವಾಗ ಬರೆದು ಕೊಟ್ಟಿತ್ತು. ಆದ್ರೆ ಎಲೆಕ್ಷನ್ ಮುಗಿದಾದ್ಮೇಲೆ, ಎಲೆಕ್ಷನ್ ಮುಗಿದಾಗಿ ಎರಡು ವರ್ಷ ಆಯ್ತು, ಈಗ ಇನ್ನೂ ತನಕನೂ ಕೂಡ ಅದನ್ನ ಕೋರ್ಟ್ದಲ್ಲಿ ಮುಂದಿನ ಹಿಯರಿಂಗ್ ಮಾಡಿ ಆ ವಿಷಯಕ್ಕೆ ಒಂದು ಇತ್ಯರ್ಥ ಆಡುವಂತ ಕೆಲಸ ಸರ್ಕಾರ ಮಾಡ್ಲಿಲ್ಲ. ಸರ್ಕಾರ ಇದನ್ನ ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಸಮಾಜದ ಕೂಗನ್ನ ಮತ್ತ ಈಗಿನ ಮುಖ್ಯಮಂತ್ರಿಗಳು, ಈಗಿನ ಸರ್ಕಾರ ಆ ಸಂದರ್ಭದಲ್ಲಿ ನಮ್ಮೆಲ್ಲರ ಅಪೇಕ್ಷೆ ಇತ್ತು ಮುಖ್ಯಮಂತ್ರಿಗಳು ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸ್ತಾರ. ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಅಲ್ಲಿ ಸೇರಿದ್ವಿ. ಮುಖ್ಯಮಂತ್ರಿಗಳು ನಮ್ಮ ಅಹವಾಲನ್ನು ಸ್ವೀಕರಿಸ್ತಾರ, ಅದ್ರ ಮೇಲೆ ಸಮಾಜದ ಕೂಗಿಗೆ ನೋವಿಗೆ ಸ್ಪಂದಿಸ್ತಾರ ಅನ್ನುವಂತ ಭರವಸೆ ನಮ್ಗಿತ್ತು. ಆದ್ರೆ ಅಲ್ಲಿ ಮುಖ್ಯಮಂತ್ರಿಗಳು ಆ ಸಮಾರಂಭ ಆ ಸಮಾವೇಶಕ್ಕೆ ಬಂದು ನಮ್ಮ ಅಹವಾಲನ್ನ ಸ್ವೀಕರಿಸಾಕ ಬರ್ಲಿಲ್ಲ. ಅವ್ರು ಬರ್ಲಿಲ್ಲ ಅಂದಾಗ ಜಯಮೃತ್ಯುಂಜಯ ಸ್ವಾಮೀಜಿಗಳು ಹೇಳಿದ್ರು, ಅವರು ನಮ್ಮ ಮುಖ್ಯಮಂತ್ರಿಗಳದಾರ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳದಾರ, ಅವ್ರು ಬರ್ಲಿಕ್ಕೂ ಅಡ್ಡಿಲ್ಲ, ನಾವು ಅವ್ರಿಗೆ ಹೋಗಿ ಅಹವಾಲನ್ನ ಕೊಡೋಣ ಅಂತ ಹೇಳಿ ಸುವರ್ಣಸೌಧದ ಕಡೆಗೆ ಅವ್ರ ನೇತೃತ್ವದಲ್ಲಿ ನಾವೆಲ್ಲರೂ ಹೋದಾಗ ನಮ್ಮೆಲ್ಲರ ಮೇಲೆ ಲಾಠಿ ಚಾರ್ಜ್ ಅನ್ನು ಮಾಡಿ ಹಲ್ಲೆಯನ್ನು ಮಾಡುವಂತ ಕೆಲಸ ಪೊಲೀಸರ ಕಡೆಯಿಂದ ಕಾಂಗ್ರೆಸ್ ಸರ್ಕಾರ ಮಾಡಿಸ್ತು.
ದೊಡ್ಡ ಪ್ರಮಾಣದ ಹಲ್ಲೆ ಸಮಾಜದ ಮೇಲೆ, ಲಿಂಗಾಯತ್ ಸಮಾಜದ ಮೇಲೆ ಕಾಂಗ್ರೆಸ್ ಸರ್ಕಾರ ಮಾಡುವಂತ ಕೆಲಸ ಮಾಡ್ತು. ಅತ್ಯಂತ ಶಾಂತ ರೀತಿಯಿಂದ ಹೊರಟಂತ ನಮ್ಮೆಲ್ಲರಿಗೂ ಕೂಡ ಹೊಡೆಯುವಂತ ಕೆಲಸ ಮಾಡಿ, ರಸ್ತೆ ಮೇಲೆ ಉಳ್ಳಾಡಿಸುವಂತ ಕೆಲಸ ಮಾಡಿ, ರಕ್ತ ಬರುವಂಗ್ ಮಾಡಿ, ಜೈಲಿಗೆ ಹಾಕುವಂತ ಕೆಲಸ ಮಾಡಿದ್ರು. ಇದ್ರ ವಿರುದ್ಧ ನಾವು ಮತ್ತೆ ಅಧಿವೇಶನದಲ್ಲಿ ಕೂಡ ಮಾತಾಡಿದ್ವಿ, ಮುಖ್ಯಮಂತ್ರಿಗಳ ಗಮನಕ್ಕೆ ಕೂಡ ಇದನ್ನ ತೆಗೆದುಕೊಂಡ್ ಬಂದ್ವಿ. ಇದಾಗಿದ್ದು ತಪ್ಪಾಗೈತಿ, ಅನ್ಯಾಯ ಆಗೈತಿ, ಪೊಲೀಸರಿಂದ ನಮ್ಗ, ಪೊಲೀಸರ ಮೂಲಕ ನೀವು ಸರ್ಕಾರದವ್ರು ದೊಡ್ಡ ಅನ್ಯಾಯ ಮಾಡಿರಿ ನಮ್ಗ, ಇದಕ್ಕೆ ತನಿಖೆ ಆಗ್ಬೇಕು ಅಂತಾಗ ಯಾವುದೇ ರೀತಿ ತನಿಖೆ ಮಾಡುವಂತ ಕೆಲಸ ನೀವು ಮಾಡ್ಲಿಲ್ಲ, ನ್ಯಾಯ ಕೊಡ್ಸಕ ನಮ್ಗ ಪ್ರಯತ್ನ ಕೂಡ ನೀವು ಮಾಡ್ಲಿಲ್ಲ. ನಮ್ಮ ಟು ಎ ಮೀಸಲಾತಿ ಬಗ್ಗೆ ಕೂಡ ಯಾವ್ದೋ ಒಂದು ಹೆಜ್ಜೆಯನ್ನು ನೀವು ಮುಂದಿಡುವಂತ ಕೆಲಸ ಮಾಡ್ಲಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಸಮಾಜಕ್ಕ ಏನು ನೀವು ಲಾಠಿ ಚಾರ್ಜ್ ಮಾಡಿಸಿದ್ರಿ, ಸಮಾಜದ ಮೇಲೆ ಗದಾ ಪ್ರಹಾರ ನೀವೇನ್ ಮಾಡಿದ್ರಿ, ಇದ್ರ ತನಿಖೆ ಆಗ್ಲಿ ಅಂತ ಹೇಳಿ ಹೈಕೋರ್ಟಿಗೆ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರು ಅಲ್ಲೇ ಅಪ್ರೋಚ್ ಆದಾಗ ಹೈಕೋರ್ಟಿನ ನ್ಯಾಯಮೂರ್ತಿಗಳು ಹೌದು ಇದು ಸತ್ಯ ಅನಸ್ತೈತೆ ಅಂತ ಅಂದ್ಕೊಂಡು ಅದಕ್ಕಾಗಿ ಸರ್ಕಾರಕ್ಕೆ ಒಂದು ಆದೇಶ ಮಾಡಿದ್ರು. ಮೂರು ತಿಂಗಳಲ್ಲಿ ಇದ್ರ ಬಗ್ಗೆ ತನಿಖೆ ಆಗ್ಬೇಕು, ಆ ತನಿಖೆ ರಿಪೋರ್ಟ್ ಅನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರ ನ್ಯಾಯಾಧೀಶರು ಒಂದು ಆದೇಶವನ್ನು ಕೊಟ್ಟಿದ್ರು. ಆದ್ರೆ ಇದೇ ನಾಲ್ಕನೇ ತಾರೀಕಿಗೆ ನಾಲ್ಕು ಏಳಕ್ಕ ಮೂರು ತಿಂಗಳು ಆದ್ರೂ ಕೂಡ ಸರ್ಕಾರ ಇದ್ರ ಬಗ್ಗೆ ರಿಪೋರ್ಟ್ ಕೊಡೋದು ಹೋಗ್ಲಿ, ಇದ್ರ ಬಗ್ಗೆ ಒಂದು ಕಮಿಷನ್ ಕೂಡ ನೇಮಕಾತಿಯನ್ನ ಮಾಡಿಲ್ಲ. ಹಂಗಾಗಿ ಇದೊಂದು ನ್ಯಾಯಾಂಗ ನಿಂದನೆ ಮುಖ್ಯಮಂತ್ರಿಗಳಿಂದ ಮತ್ತು ಕರ್ನಾಟಕ ಸರ್ಕಾರದಿಂದ ಆಗೈತಿ. ಹಾಗಾಗಿ ಇದ್ರ ಬಗ್ಗೆ ನಾವು ನಮ್ಮ ಸಮಾಜದ ವತಿಯಿಂದ, ಇವತ್ತೆಲ್ಲ ನಮ್ಮ ವಕೀಲರ ಸಂಘದ ವತಿಯಿಂದ ಜಯ ಮೃತ್ಯುಂಜಯ ಸ್ವಾಮೀಜಿಗಳ ಪರವಾಗಿ ಇವತ್ತು ನಾವು ಮತ್ತೊಮ್ಮೆ ಸಹ ಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಇವತ್ತೇನು ನ್ಯಾಯಾಂಗ ನಿಂದನೆ ಮಾಡಿರಿ, ಅದ್ರದ್ದು ಏನು ಅನುಭವಿಸ್ಬೇಕು ನೀವು ಅದನ್ನ ಅನುಭವಿಸ್ತೀರಿ. ಆದ್ರ ಸಮಾಜದ ಕೂಗೇನೈತಿ ಇದಕ್ಕ ಸ್ಪಂದನೆ ಮಾಡುವಂತ ಕೆಲಸ ಮಾಡ್ರಿ. ನಿಮ್ಮ ಡೊಂಗಿ ಜಾತಿ ಸ ಸರ್ವೆ ಆ ರೀತಿ ಸರ್ವೆ ಅಂತದ್ದು ಮಾಡ್ಕೊಂತ ಇದನ್ ಸಮಾಜದ ದಿಕ್ಕನ್ನು ತಪ್ಪಿಸಾಕ ನೀವು ಪ್ರಯತ್ನ ಮಾಡತ್ತೀರಿ, ರಾಜ್ಯದ ದಿಕ್ಕನ್ನು ತಪ್ಸಾಕ ಪ್ರಯತ್ನ ಮಾಡತ್ತೀರಿ, ಅದನ್ನ ನಿಲ್ಲಿಸ್ರಿ. ಇವತ್ತೇನು ಭಾರತೀಯ ಜನತಾ ಪಕ್ಷದ ಪಾರ್ಟ್ ಸರ್ಕಾರದಲ್ಲಿ ಆಲ್ರೆಡಿ ಏನ್ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅದು ಒಂದು ಸಂಖ್ಯೆ ಆಧಾರದ ಮೇಲೆ, ಜನಸಂಖ್ಯೆ ಆಧಾರದ ಮೇಲೆ ತಗೊಂಡಿದ್ದೈತಿ. ಅದಕ್ಕೆ ಸ್ಫೂರ್ಕವಾಗಿ ನೀವು ಇಮಿಡಿಯೇಟ್ಲಿ ನಮ್ಮ ಸಮಾಜದ ಕೂಗು ಏನೈತಿ, ಟು ಎ ಕೂಗು ಏನೈತಿ, ಅದಕ್ಕೆ ತಾವು ಸ್ಪಂದಿಸ್ರಿ ಅಂತ ಹೇಳಿ ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯ ಮಾಡಕ ಇಚ್ಛೆ ಪಡ್ತೇನೆ. ಈ ಬಸ್ ಒಂದು ಯೋಜನೆ ಇದೆ.
ಸರ್, ಎಷ್ಟು ಬಸ್ ಕೇಳಿದೆ ಉತ್ತರ ಕರ್ನಾಟಕ?
ಬಸ್ ನಂಬರ್ ನಾ ಕೇಳಿಲ್ಲ, ಆದ್ರೆ ಬೆಂಗಳೂರಿಗೆ ನಾಲ್ಕೂವರೆ ಸಾವಿರ ಬಸ್ಗಳನ್ನ ಕೊಟ್ಟಿದ್ದಾರ. ಇಲ್ಲಿ ಕೂಡ ಜನಸಂಖ್ಯೆ ಇಲ್ಲಿ ಅವಶ್ಯಕತೆ ಸಂಬಂಧ ಸ್ಟಡಿ ಮಾಡಿ ಇಲ್ಲಿ ಕೊಡ್ಲಿ ಅಂತ.
ಇಷ್ಟ ಸಂಸ್ಥೆ ಕೊಡ್ಬೇಕು ಸರ್, ಒಟ್ಟಿಗೆ ವಾಯು ರಸ್ತೆ
ಹೌದು, ಇಲ್ಲಿ ವಾಯುವ್ಯ ಕರ್ನಾಟಕ
ಇಷ್ಟ ಕೊಡ್ಬೇಕು ಅಂತ ಇಷ್ಟ ಕೊಡ್ಬೇಕು ಅಂತ ಏನ್ ಡಿಮಾಂಡ್ ಇಟ್ಟಿದ್ದಾರೆ?
ಇಷ್ಟ ಕೊಡ್ಬೇಕಂತ ನಾ ಏನ್ ಡಿಮಾಂಡ್ ಇಟ್ಟಿಲ್ಲ. ಇಲ್ಲಿ ವಾಯುವ್ಯ ಕರ್ನಾಟಕಕ್ಕೆ ಕೊಡ್ಬೇಕು, ಅಲ್ಲಿ ಗುಲ್ಬರ್ಗದಾಗಿಲ್ಲ ಅಲ್ಲಿ ಸಂಸ್ಥೆ ಈಶಾನ್ಯಕ್ಕೆ ಕೊಡ್ಬೇಕು.
ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.